ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ನಿಮ್ಮ ಸಂತೋಷ ಮಾಡುವಂತಹ ನಮಸ್ಕಾರಗಳು. Poshan Tracker ಇಪ್ಪತ್ತು ಪಾಯಿಂಟ್ ಒಂಬತ್ತು ಹೊಸ ವರ್ಷನ್ ಬಂದಿದೆ, ಅದನ್ನು ಅಪ್ಡೇಟು ಮಾಡಿಕೊಳ್ಳಿ. ಇಪ್ಪತ್ತು ಪಾಯಿಂಟ್ ಒಂಬತ್ತರಲ್ಲಿ ಹೊಸದಾಗಿ ಇರುವಂಥದ್ದು ಏನಪ್ಪ ಅಂತಂದರೆ location popup issues fixed, hide check from previous data removed for this month, bank details of A W W and A W H removed, E K Y C verification A W W A W H introduced, minor bug fix, app optimisation. ಇಷ್ಟು ಹೊಸದಾಗಿ ಅಪ್ಡೇಟ್ ಆಗಿರುವಂಥ ವಿಷಯಗಳು. ಅದನ್ನು Poshan Tracker ಹೋಗ್ಬಿಟ್ಟು ಏನಂತ ನಾವು ನೋಡೋಣ. ಮೊದಲೇದಾಗಿ ಅಪ್ಡೇಟ್ ಆಗಿರೋದು ಮೋರ್ ಆಪ್ಷನ್ನಲ್ಲಿ ನೀವು update A W C location ಅದ, ಲೊಕೇಶನಲ್ಲಿ ಏನು ಪ್ರಾಬ್ಲಮ್ ಆಗ್ತಿತ್ತು ಅಪ್ಡೇಟ್ ಮಾಡಲಿಕ್ಕೆ, ಅದು ಈಗ ಪ್ರಾಬ್ಲಮನ್ನು ಸಾಲ್ವ್ ಮಾಡಿದ್ದಾರೆ. ಅದು ಒಂದನೇದಾಗಿ ಅಪ್ಡೇಟ್ ಆಗಿರೋದು. ಹಿಂದೆಲ್ಲ ನೀವು ಲೊಕೇಶನ್ ಅಪ್ಡೇಟ್ ಮಾಡಿದರೆ ನೀವು ಯಾರು ಮಾಡಿರಲ್ಲ, ಅವ್ರಿಗೆ ಏನು ಇಶ್ಯೂ ಆಗ್ತಿತ್ತು ಅದನ್ನು ಸರಿ ಮಾಡಿದ್ದಾರೆ ಅನ್ನೋದು ಒಂದನೇದು ಅಪ್ಡೇಟ್ ಆಗಿರುವಂಥ ವಿಷಯ. ಇನ್ನು ಎರಡನೇದಾಗಿ ಬಂದುಬಿಟ್ಟು ಡ್ಯಾಶ್ಬೋರ್ಡ್ ಒಳಗಡೆ ನಾವು ಗ್ರೋತ್ ಮಾನಿಟ್ರಿಂಗ್ ಸಂಬಂಧಪಟ್ಟಂತೆ ಗ್ರೋತ್ ಮಾನಿಟ್ರಿಂಗ್ನಲ್ಲಿ ನಾವೇನು ಮಾಡ್ತಿದ್ವಿ ಅಂತಂದರೆ ಹೈಟನ್ನು ವಯಸ್ಸಿಗೆ ತಕ್ಕಂತೆ ಮಕ್ಕಳ ಎತ್ತರ, ಎತ್ತರಕ್ಕೆ ತಕ್ಕಂತೆ ತೂಕವನ್ನು ಹಾಕ್ತಿದ್ವಿ. ಆದರೆ ಇಲ್ಲಿ ಏನಾಗಿತ್ತು ಅಂತಂದರೆ ತೂಕವನ್ನು ನೀವು ಸೆಂಟಿಮೀಟ್ರಲ್ಲಿ ಒಂದು ಸರಿ ಹಾಕಿಬಿಟ್ರೆ ಮತ್ತೆ ಮರಳಿ ನೀವು ಹಾಕಲಿಕ್ಕೆ ಅವಕಾಶ ಇರಲಿಲ್ಲ. ಅಂದರೆ ಹಾಕಲಿಕ್ಕೆ ಅವಕಾಶ ಇಲ್ಲ ಅಂದ್ರೇನು ಅದಕ್ಕಿಂತ ಕಡಿಮೆ ಹಾಕಲಿಕ್ಕೆ ಅವಕಾಶ ಇರಲಿಲ್ಲ. ಉದಾಹರಣೆಗೆ ಇಲ್ಲಿ ನೂರ ಎಂಟು ಅಂತ ಇದೆ ಅಂದರೆ ನೆಕ್ಸ್ಟ್ ಟೈಮಿಗೆ ನೀವು ನೂರ ಏಳು ಅಂಥೇಳಿ ಹೈಟನ್ನು ಹಾಕಲಿಕ್ಕೆ ಬರ್ತಾ ಇರಲಿಲ್ಲ. ಯಾಕಂದರೆ ಅದನ್ನು ಫಿಕ್ಸ್ ಮಾಡಿಬಿಟ್ಟಿದ್ರು. ನೂರ ಎಂಟರಿಗಿಂತ ಜಾಸ್ತಿ ಮಾತ್ರ ನೀವು ಹೈಟ್ ಹಾಕ್ಬೋದಿತ್ತು ಹೊರತು ನೂರ ಎಂಟರಿಗಿಂತ ಕಡಿಮೆ ಹಾಕಲಿಕ್ಕೆ ಬರ್ತಿಲ್ಲ. ಅದರ ರೆಸ್ಟ್ರಿಕ್ಷನ್ ಮಾಡಿದರು. ಆದರೆ ಈ ತಿಂಗಳು ನೀವು ಹಾಕಬೇಕಾದ್ರೆ ಏನಾದರೂ ಸಮಸ್ಯೆ ಮಾಡಿದರೆ ಹೈಟನ್ನು ಮಕ್ಕಳ ಹೈಟನ್ನು ಹಾಕಬೇಕಾದ್ರೆ ಮಿಸ್ಟೇಕ್ ಮಾಡಿಬಿಟ್ಟು ಕಡಿಮೆ ಹಾಕೋ ಬದಲು ಜಾಸ್ತಿ ಹಾಕಿಬಿಟ್ಟು ಸಮಸ್ಯೆ ಆಗಿದ್ರೆ ಈ ತಿಂಗಳಲ್ಲಿ ನೀವು ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಏನಾದ್ರು ನೂರ ಎಂಟು ಅಂತ ನೀವು ತಪ್ಪಾಗಿ ಹಾಕಿ ಅದು ನೂರ ಏಳು ಆಗಬೇಕಿದ್ರೂ ಸಹ ನೂರ ಏಳು ಅಂತೇಳಿ ಹಾಕಿಬಿಟ್ಟು ಎಂಟ್ರಿ ಮಾಡಿ ಪ್ರೊಸೀಡ್ ಕೊಡ್ಬೋದು. ಈ ತಿಂಗಳ ನಿಮಗೆ ಚಾನ್ಸನ್ನು ಕೊಟ್ಟಿದ್ದಾರೆ. ಮಕ್ಕಳ ಎತ್ತರ ತೂಕ ಹಾಕೋದ್ರಲ್ಲಿ ಹೈಟ್ ಏನಾದರೂ ಮಿಸ್ಟೇಕ್ ಆಗಿದ್ರೆ ಹೆಚ್ಚಿಗೆ ಹಾಕಿಬಿಟ್ಟು ಅದೇನು ಕಡಿಮೆ ಆಗಬೇಕಿತ್ತು, ನೀವೇನೋ ಮಿಸ್ಟೇಕ್ ಮಾಡಿ ಹೆಚ್ಚಿಗೆ ಹಾಕಿಬಿಟ್ರೆ ಈ ತಿಂಗಳಲ್ಲಿ ಅದನ್ನು ಕಡಿಮೆ ತೂಕ ಹಾಕಿ ಕಡಿಮೆ ಎತ್ತರವನ್ನು ಹಾಕಲಿಕ್ಕೆ ಈ ತಿಂಗಳ ನಿಮಗೆ ಅವಕಾಶ ಕೊಟ್ಟಿದ್ದಾರೆ. ಇದೊಂದೇ ತಿಂಗಳ ಮತ್ತು ನೆಕ್ಸ್ಟ್ ಮಂತಲ್ಲ ಈ ತಿಂಗಳ ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ಯಾರ್ಯಾರು ತಪ್ಪು ಮಾಡಿದ್ದೀರಿ ಹೈಟ್ ಹಾಕಬೇಕಾದ್ರೆ ಅತಿ ಹೆಚ್ಚು ಅವ್ರ ಹೈಟ್ ಇರೋದಕ್ಕಿಂತ ಜಾಸ್ತಿ ಹೈಟ್ ಹಾಕಿದರೆ ಅದನ್ನು ಈಗ ಸರಿ ಮಾಡ್ಕೊಳ್ಳಿಕ್ಕೆ ನಿಮಗೆ ಅವಕಾಶ ಇದೆ. ಇನ್ನು ನೆಕ್ಸ್ಟು ಇಲ್ಲಿ ಎ ಡಬ್ಲ್ಯೂ ಸಿ ಅಂಗನವಾಡಿ ಕಾರ್ಯಕರ್ತೆ ಆಗಿರ್ಬೋದು ಅಥವಾ ಹೆಲ್ಪರ್ದಾಗಿರ್ಬೋದು, ನೀವು ಫಸ್ಟ್ ನಾನು ಇಲ್ಲಿ ತೋರಿಸ್ತಿದ್ದೇನೆ ವ್ಯೂ ಪ್ರೊಫೈಲ್ ಅಂತ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಏನು ಮಾಡಿದೆ ಅಂದರೆ ಬ್ಯಾಂಕ್ ಡೀಟೇಲ್ಸನ್ನು ತೆಗೆದಿದ್ದಾರೆ. ಕೇವಲ mobile number, Aadhaar card number, date of birth, ಯಾವ ಜೆಂಡರ್ ಅನ್ನೋದಿದೆ, ಮೇಲ್ಗಡೆಯಲ್ಲಿ ಹೆಸರು ಇದೆ. ಅದು ಆ ಬಿಟ್ಬಿಟ್ಟು ನಿಮ್ಮದು ಬ್ಯಾಂಕ್ ಡೀಟೇಲ್ಸನ್ನು ರಿಮೂವ್ ಮಾಡಿದರೆ but complete K Y C ಅಂತ ಬಂದಿದೆ.
ವ್ಯೂ ಪ್ರೊಫೈಲ್, ನಿಮ್ಮದು ಪ್ರೊಫೈಲಲ್ಲಿ complete E K Y C ಅಂತ ಬಂದಿದೆ. ಈ ಕಿ ಇ ಕೆ ವೈ ಸಿಯಲ್ಲಿ ನಿಮ್ಮದು ಆಧಾರ್ ನಂಬರ್ ಹಾಕಿಬಿಟ್ಟು ಅದನ್ನು ಒಂದು ಒ ಟಿ ಪಿ ಬರುತ್ತೆ, ಅದು ಹಾಕಿ ಅಪ್ಡೇಟ್ ಮಾಡುವಂಥದ್ದು. ಮೊಬೈಲ್ ನಂಬರ್ ಹಾಕಿ ಅದರ ಒ ಟಿ ಪಿ ಹಾಕಿ ಅಪ್ಡೇಟ್ ಮಾಡುವಂಥದ್ದಿದೆ. ಇಲ್ಲಿ ನೀವು ಇದನ್ನು complete E K Y C ಅಂಥೇಳಿ ಕ್ಲಿಕ್ ಮಾಡಿದ ಮೇಲೆ ನಿಮಗಿಲ್ಲಿ ಎಂಟರ್ ಆಧಾರ್ ನಂಬರ್ ಅಂತಿದೆ. ನೆಕ್ಸ್ಟ್ ಆಧಾರ್ ನಂಬರ್ನ ಇಲ್ಲಿ ಹಾಕ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಕೊಟ್ಟಿರುವಂತಹ ಏನಿದೆ ಅಲ್ಲ ಆ ಅಕ್ಷರಗಳನ್ನ ಇಲ್ಲಿ ನೀವು ಟೈಪ್ ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಕೊಡಬೇಕು. ಇದು ಇದಾದಮೇಲೆ ಪ್ರೊಸೆಸ್ ಏನೇನಿದೆ ಅನ್ನೋದನ್ನು ನಾನು ತಿಳ್ಕೊತೇನೆ. ಯಾಕಂದರೆ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಆಧಾರ್ ನಂಬರ್ ಹಾಕಿಬಿಟ್ಟೆ ಮುಂದೆ ನಾನು ಅಪ್ಡೇಟ್ ಕೊಡಬೇಕಾಗಿರೋದ್ರಿಂದ ಇಲ್ಲಿ ಯಾವುದೂ ನನ್ನ ಕಡೆ ಇಲ್ಲ. ಆದರೆ ನೀವು ಏನಪ್ಪ ಅಂದರೆ ಈ ಥರನಾಗಿ E K Y C update ಮಾಡ್ಕೋಬಹುದು. ಇದ್ರ ಜೊತೆಗೆ ಏನಂದರೆ ನಿಮ್ಮ ತಾಲೂಕಾ ಪೋಷಣ ಸಂಯೋಜಕರ ಸಹಾಯ ತೆಗೆದುಕೊಂಡ್ಬಿಟ್ಟು ಅವ್ರು ಗೈಡೆನ್ಸ್ ಮಾಡ್ತಾರೆ ನಿಮಗೆ ಇ ಕೆ ವೈ ಸಿ ಹೇಗೆ ಮಾಡಬೇಕಂತ. ಅವ್ರನ್ನ ಕಡೆ ಕೇಳ್ಕೊಂಡ್ಬಿಟ್ಟು ಇದು E K Y C complete ಮಾಡಿ. ಅಂದರೆ ಇಲ್ಲಿ ಆಧಾರ್ ನಂಬರ್ ಹಾಕಿ ಒ ಟಿ ಪಿ ಬರುತ್ತೆ, ಅದು ಅಪ್ಡೇಟ್ ಮಾಡುವಂಥದ್ದು. ನೆಕ್ಸ್ಟು ಮೊಬೈಲ್ ನಂಬರ್, ಅದೇನು ಡೀಟೇಲ್ಸ್ ಇದೆ ಅದೆಲ್ಲ ಕಂಪ್ಲೀಟಾಗಿ ಮಾಹಿತಿ ಹಾಕುವಂಥದ್ದು. ಅದೇ ನನಗೆ ನಿಮಗೆ ಇನ್ನೊಂದು ವೀಡಿಯೋ ಮೂಲಕ ಇ ಕೆ ವೈ ಸಿ ಹೇಗೆ ಮಾಡೋದನ್ನು ನಾನು ತಿಳಿಸಿ ಕೊಡ್ತೇನೆ. ಇದಿಷ್ಟು Poshan Tracker ಇಪ್ಪತ್ತು ಪಾಯಿಂಟ್ ಒಂಬತ್ತರಲ್ಲಿ ಬಂದಿರುವಂಥ ಹೊಸ ವಿಷಯಗಳು. ಇ ಕೆ ವೈ ಸಿ ಬಗ್ಗೆ ಖಂಡಿತವಾಗ್ಲೂ ನಿಮಗೆ ಒಂದು ಇನ್ನೊಂದು ವಿಡಿಯೋನ ಮಾಡಿಬಿಟ್ಟು ನಿಮಗೆ ಯಾವ ರೀತಿಯಾಗಿ ಮಾಹಿತಿನ ಹಾಕಬೇಕಂತ ತಿಳಿಸ್ಕೊಡ್ತೀನಿ. ಈಗ ಕೇವಲ ಅಪ್ಡೇಟ್ ಮಾಡಿಕೊಂಡು ಆ ವಿಷಯಗಳನ್ನ ತಿಳ್ಕೊಳ್ಳಿ. ಅದ್ರ ಜೊತೆಗೆ ನಿಮ್ಮ ಪೋಷಣ್ ಅಭಿಯಾನ ಸಂಯೋಜಕರ ಮಾರ್ಗದರ್ಶನ ತೆಗೆದುಕೊಂಡ್ಬಿಟ್ಟು ಈ ಕೆ ವೈ ಸಿ ಅಪ್ಡೇಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೂ ಎಲ್ಲರಿಗೂ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.